ನಮಸ್ಕಾರ, ವಿದ್ಯುತ್ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ಕಾರ್ಕಳದಲ್ಲಿ mescom ಇಂಜಿನಿಯರ್ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಈ ಕುರಿತಾದಂತಹ ಒಂದು ಮಹತ್ವದ ಸುದ್ದಿ ಇಲ್ಲಿದೆ. dakshina kannada ಜಿಲ್ಲೆಯ ಕಾರ್ಕಳದ ಮೆಸ್ಕಾಂನಲ್ಲಿ ಲೆಕ್ಕಾಧಿಕಾರಿಯಾಗಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ರು ಹಿರಿಯಂಗಡಿ ಗಿರೀಶ್ ರಾವ್ ಅವರು. ಇನ್ನ ಹಿರಿಯಂಗಡಿ ಗಿರೀಶ್ ರಾವ್ ಅವರ ಮನೆ ಮತ್ತೆ ಪುಲ್ಕೇರಿ ಬೈಪಾಸ್ನಲ್ಲಿರುವಂತಹ ಅವರ ಒಡೆತನದ ಕಾರ್ಕಳ ಇನ್ ಹೋಟೆಲ್ ಅನಗಾ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಶನಿವಾರ ದಾಳಿಯನ್ನ ನಡೆಸಿದ್ದಾರೆ. ಇನ್ನ ಬೆಳ್ಳಂಬೆಳಿಗ್ಗೆ ಲೋಕಾಯುಕ್ತ ಎಸ್ಪಿ ಕುಮಾರಚಂದ್ರ ಅವರ ನೇತೃತ್ವದಲ್ಲಿ ಈ ದಾಳಿಯನ್ನ ನಡೆಸಲಾಗಿದೆ. ಗಿರೀಶ್ ರಾವ್ ಅವರಿಗೆ ಸೇರಿರುವಂತಹ ಹಣ ಆಗಿರಬಹುದು, ಚಿನ್ನಾಭರಣ ಆಗಿರಬಹುದು, ಅದರ ಜೊತೆಗೆ ಆಸ್ತಿಯ ವಿವರಗಳು ಸೇರಿದಂತೆ ಮಹತ್ವದ ದಾಖಲೆಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಗಿರೀಶ್ ರಾವ್ ತಮ್ಮ ಆದಾಯಕ್ಕಿಂತಲೂ ಹೆಚ್ಚು ಆಸ್ತಿಯನ್ನ ಅಕ್ರಮವಾಗಿ ಗಳಿಸಿದ್ದಾರೆ ಎನ್ನುವಂತಹ ದೂರುಗಳು ಆಗಾಗ ಕೇಳಿ ಬರ್ತಾ ಇತ್ತು, ಆರೋಪಗಳು ಕೂಡ ಕೇಳಿ ಬರ್ತಾ ಇತ್ತು. ಇದೇ ಹಿನ್ನೆಲೆಯಲ್ಲಿ ಈ ದಾಳಿಯನ್ನ ನಡೆಸಲಾಗಿದೆ. ಇನ್ನು ತಪಾಸಣೆಯ ವೇಳೆ mescom ಇಂಜಿನಿಯರ್ಗೆ ಸೇರಿದಂತಹ ಅಪಾರ ಪ್ರಮಾಣದ ಸ್ಥಿರ ಮತ್ತು ಚರಾಸ್ತಿಗಳ ದಾಖಲೆಗಳ ಒಂದು ಲೋಕಾಯುಕ್ತ ಅಧಿಕಾರಿಗಳಿಗೆ ಸಿಕ್ಕಿರುವಂತದ್ದು ಆ ಒಂದು ದಾಖಲೆಗಳು. ಎಸ್, ಇದಾಗಿತ್ತು ಇಂದಿನ ಸುದ್ದಿ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ vidyut vani YouTube ಚಾನಲ್.